ಬಂದ್ರಿ? ಎಷ್ಟೊತ್ತ ಅದ್ ಎಲ್ಲಿ ಹೋಗಿರ್ರಿ?
ಇಲ್ಲೇ ಹೋಗಿನಿ. ಕದಾಯಕ್ ಹಾಕಿದಿ ಅದನ್ನ?
ಇವತ್ ಏನಾಯ್ತ್ ನೆನಪಿಲ್ಲ?
ನೆನಪೈತ್ಲ? ಅಲ್ಲ, ಕದಾಯಕ್ ಹಾಕಿದಿ ಅದನ್ನ?
ಹೊರಗ್ ಹೋಗೋಣ ಅದಕ್ಕ.
ಏನ ಕೇಳಿದ್ಲ?
ಏನೈತಿ ಇವತ್ತ?
ನೆನಪೈತ್ಲ?
ಏನ?
ತನಗ ಕುಂದ್ರೋದ್ ಬಿಟ್ಟ ಜೇನು ಗುಡು ಕೈ ಹಾಕಿ ಹುಳ ಕಡಿಸಿ ಒಂದು ಜೀವನ ಪರ್ಯಂತ ನೋವು ಅನುಭವಿಸಾತನ್ಲ ಆ ದಿವಸ, ನಮ್ಮ ಮದುವೆ ಆ ದಿವಸ.
ಹಾ, ಮತ್ ಅಷ್ಟೇ ಹೇಳಿ, ಇಷ್ಟು ದೊಡ್ಡ ಮಾಡಿ ಹೇಳಕ್ ಹೋಗ್ಬೇಡ. ಏನಂತ ಹೇಳಿರಿ ನೀವು?
ನಿನ್ನ ನಕ್ಲೆಸ್ ಬಿಡಿಸ್ಕೊಡ್ತಾನ ಅಂತ ಹೇಳಿ ನೀವತ್ತ.
ಹಾ, ಅದಕ್ಕ ರೆಡಿಯಾಗಿ ಬಾಗ್ಲ ಹಚ್ಕೊಂಡ ಕುಂತೇನ್ ನಾನು. ನಡಿ.
ಇವತ್ತು ಬಿಡ್ಸಕ್ ಕೊಡಬೇಕ?
ಬೇಕ ಬೇಕ. ಇವತ್ತೇನಾರ ನೀ ನೆಕ್ಲೆಸ್ ಕೊಟ್ಟಿಲ್ಲ, ನಾನೇನ್ ಡಿವೋರ್ಸ್ ಕೊಡ್ತೇನೆ. ನೀ ನೆಕ್ಲೆಸ್ ಇಟ್ಕೋ, ನಾ ಡಿವೋರ್ಸ್ ಕೊಟ್ಟು ಹೋಗ್ತೇನೆ.
ಅಲ್ಲ,
ಆಹಾ, ಅಲ್ಲ ಗಿಲ್ಲ ಹಂಗ ಹಿಂಗ ಏನೂ ಇಲ್ಲ. ಸರಿ, ಏನೂ ಇಲ್ಲ.
ಇನ್ನೊಂದು ತಿಂಗಳ.
ಬೇಕಂದ್ರ ಬೇಕ. ಇವತ್ತು ಎರಡ್ರಾಗ ಒಂದ್ ತೀರ್ಮಾನ ಆಗ್ಲೇಬೇಕು. ಒಂದಂದ್ರ ನೆಕ್ಲೆಸ್ ತಂದ್ ಕೊಡ್ರಿ, ಇಲ್ಲಂದ್ರ ನಾ ಡಿವೋರ್ಸ್ ಕೊಟ್ ಹೊಂಟೆ ಮನಿಗ್.
ಆತ್ ತಗೋ, ಅಲ್ಲಿ ಮೆಂಬರ್ ಮನಿಗ್ ಹೋಗಿ ಏನಾರ ಗದ್ಲ ಮಾಡ್ತಾನ, ತಗೊಂಬರ್ತಾನ, ರೊಕ್ಕ ತಗೊಂಬರ್ತಾನ.
ಏಯ್ ಏಯ್ ಬರ್ರಿ ಇಲ್ಲೇ, ತಗೊಂಡ್ ಬರ್ತೇನ್ ಗಿರ್ತೇನೆ ಏನಿಲ್ಲ, ನಾನು ನಿಮ್ ಜೋಡಿ ಬರಾಕಿ.
ನೀ ಯಾಕೆ ಬರ್ತಿದ್ಯ?
ನಂಗ ವಿಶ್ವಾಸ ಇಲ್ಲ ನಿಮ್ ಮೇಲೆ. ಅದೇನೆ ಅಂತ ಹೇಳ್ತೀರ, ಅಷ್ಟು ವಿಶ್ವಾಸ ಇಲ್ಲ.
ನಾ ಇಸ್ಕೊಂಡ್ ಬರ್ತಾನ ತಗೋ.
ಇಲ್ಲ, ಆಗೋಲ್ಲ. ನಡೀರಿ, ನಾನು ಬರ್ತೇನೆ. ಓಯ್, ಗಾಡಿ ತಗೋರಿಲ್ಲ.
ಏನ ಮಣಿ ಇಲ್ಲೇ ಐತಿ ಬಾದ, ಇಲ್ಲಿ ಮಣಿ ಐತಿ, ಬಾರ ನೀನ್ ಗಾಡಿ ಅಂತ ಬಾ.
ಏ, ಗಾಡಿ ತಗೋರಿ.
ಹಾ ಹಲೋ, ಬರ್ತಾನ ಬರ್ತಾನೆ. ಏ ಪಂಚಾಯತಿ ಬರೋದೈತಿ ನಾನು ಈಗ ಬಂದ್ ಕೆಲಸ ಆಮೇಲೆ ಹೋಗುನ್ ತೋ, ಅಲ್ಲಿ ಹೋಗುನ್. ಹಾ ನೀ ಯಾಕೆ ಬಂದೆ? ನೀ ಬರ್ಬೇಡ, ನೀ ಬರ್ಬೇಡ ಮರಯ್ಯ. ಛೇ, ನೀ ದೊಡ್ಡ ತೆನ್ನಿ ಓದಿ ಓ ಮರಯ್ಯ.
ಏ ಸಾವ್ಕಾರ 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 ಸಾವ್ಕಾರ, ಏನ್ ಸಾವ್ಕಾರ, ಏನ್ ಸಾವ್ ಅಲ್ಲ ಸಾವ್ಕಾರ ಮಾಡಿದ್ ನೀಟ್ಲಾಗ ಮರ್ಯಾಕ ಹೋಗ್ಬ್ಯಾಡ್ರಿ.
ನೀ ಯಾಕೆ ಬರಾಕ್ ಹೋಗಿದ್ವಿ ಮರಯ್ಯ? ನೀ ಒಟ್ಟ ನಾನು ಸನಿಯಾಗ ಬರಾಕ್ ಹೋಗ್ಬೇಡ. ನೀ
ಏನಾತ್ರಿ ಹಿಂಗ್ ಮಾಡ್ರ?
ಏನ್ ಮಾಡಿದ್ವಿ ಅಂತದ್ ನನಗ್? ನೀ ಏನ್ ಮಾಡಿ ಹೋಗಲೇ?
ಏನು ಮಾಡಿಲ್ರಿ ನಾ ನಿಮಗ, ಏನು ಮಾಡಿಲ್ರಿ.
ಏನ್ ಮಾಡಿದ್ವಿ ಹೋಗ?
ನೆನಪ್ ಮಾಡ್ಕೋರಿ, ನೆನಪ್ ಮಾಡ್ಕೋರಿ. 3 ವರ್ಷದಿಂದ ನೀವು ಪಂಚಾಯತಿ ಎಲೆಕ್ಷನ್ ನಿಂತಾಗ ಸೆರೆ ಹಂಚ್ತಾವ ಯಾರಿ? ನಾ ಆ ಟೈಮ್ದಾಗ ಸೆರೆ ತರಾಕ ಯಾವಾರ ಒಬ್ಬರ ಹೋದ್ರಿ? ಹಾ,
ನನ್ನ ಮನಿ ಮುರಿದವ ನೀನಲ್ಲಿ.
ಅವತ್ತು ಸೆರೆ ತರಾಕ ಯಾರ ಹೋಗ್ರಿ, ಸೆರೆ ತಂದ್ ಹಂಚ್ತಾವ್ ನಾ. ವಿಚಾರ ಮಾಡ್ಕೋರಿ, ಅವತ್ ನಾ ಸೆರೆ ತರಾಕ್ ಹೋದಾಗ ಏನಾರ ಅಕಸ್ಮಾತ್ ಪೊಲೀಸರ ಕೈಯಾಗ ಸಿಕ್ಕಿನಿ ಅಂತ ಇಟ್ಕೋರಿ, ಅವ್ರು ನನ್ನ ಕರ್ಕೊಂಡ್ ಹೋಗಿ ನಾತ್ರಿ.
ಹಾ ಹಾ
ನಾನು ಆ ಸಂಕಟಕ್ಕ ನಿಮ್ ಹೆಸರು ಹೇಳ್ತೀನ್ರಿ, ನಿಮ್ಮನ್ನ ಕರ್ಕೊಂಡ್ ಹೋಗಿ ಒಂದು ಕೋಲಿಗೆ ಎಣ್ಣೆ ಹೆಚ್ಚಿ ಅದು ಖಾರ ಪುಡಿ ಹೆಚ್ಚಿ ಹಾಕಿ ಹಿಂಗ ತುರ್ಕಿದ್ರಂದ್ರ
ಹೇ ಬಾಯ್ ಮುಚ್ಚಲೆ, ಏನ್ ಕೆಲ ಮಾತಾಡ್ಕೊಂತ.
ಅಲ್ಲ ಹೇಳಿನ್ರಿ, ಆಮೇಲೆ ನಿಮ್ಗೆ ಮನಿಗ್ ಬಂದ್ಮ್ಯಾಲ
ಈಗ ಏನ್ ಹೇಳ ಮರ, ಬಂದದ್ ಕೆಲ್ಸ ಹೇಳ. ಇಲ್ಲ ತೆಲಿಗೆ
ವೆಸ್ಟರ್ನ್ ಟಾಯ್ಲೆಟ್ದಾಗ ಕುಂದ್ರಾಕ ಹಾಕಿರ್ಕಿಲ್ಲ, ಇಂಡಿಯನ್ ಟಾಯ್ಲೆಟ್ದಾಗ ಕುಂದ್ರಾಕ ಹಾಕಿರ್ಕಿಲ್ಲ ನಿಮಗ.
ಏನ್ರಿ ಎದಕ್ ಬಂದಿರಿ ಅದ್ ಹೇಳ್ರಿ.
ಯಪ್ಪ, ಏನ್ ಕೆಲಸ ಆದಟ್ ಹೇಳ.
ಮಾಡಿದ್ನ ಮರ್ಯಾಕ ಹೋಗ್ಬೇಡ್ರಿ ಅಟ.
ಆತ್ ತೋರ್ಪ, ನೀನು ಪುಣ್ಯ ಕೊಟ್ಟಿ ಕತಿ ಹೇಳ್ತಿ ತಗೋ, ಹೇಳ.
ಅಲ್ರಿ ಏನಿಲ್ರಿ, ನನ್ನ ಹೆಂಡತಿ ಗಂಟನ್ ಒಂದು ಒತ್ತಿ ಇಟ್ಟೀನ್ರಿ.
ಏನಾತ್ ಹೇಳ.
ಏನ್ರಿ ನೆಕ್ಲೆಸ್?
ನಕ್ಲೆಸನ ನೆನಪಿಲ್ಲ ನನಗೂ.
ಏನ್ ಇಬ್ರು ಕೂಡ ಮಾತಾಡ್ಕೊಂಡ್ ಬರೋರು ಹೊರ ಹೋಗಿ.
ಹ್ಞೂ ನಕ್ಲೆಸ್ ಒತ್ತಿ ಇಟ್ಟೀನ್ರಿ.
ಇಟ್ರು ಬಿಡಿಸಿ ಹೋಗ.
ಆ ಬಿಡಿಸ್ಕೊಳ್ಳೋ ಸಲುವಾಗಿ ನಿಮ್ ಕಡೆ ಬಂದನ್ರಿ.
ಏನ್ ನಾ ಏನು ನನ್ನ ತಲೆ ಯಾಕೆ ಬಂದ್ ಬ್ಯಾಂಕಿಗೆ ಹೋಗ?
ಬ್ಯಾಂಕಿಗೆ ಇಲ್ರಿ, ಪತ್ತ ರಾಜು ಕಡೆ ಐತ್ರಿ.
ಪತ್ತ ರಾಜು ಕಡೆ ಐತೇನ?
ಹಾ,
ಮತ್ ರೊಕ್ಕ ಕೊಟ್ರೆ ಕೊಡ್ತಾನ ಹೋಗ ಅವೇನ.
ಅದನ್ನ ಕೊಡಾಕ ರೊಕ್ಕ ನನ್ನ ಕಡೆ ಇಲ್ರಿ ಈಗ.
ಹೌದು, ಹೋಗಿ ಯಾರು ಸಾಲ ಇಸ್ ಹೋಗ್.
ಹಾ, ಅದಕ್ಕೆ ನಿಮ್ ಕಡೆ ಬಂದೀನ್ರಿ. ಒಂದ್ 10 ಲಕ್ಷ ರೂಪಾಯಿ ಬೇಕಾಗಿದ್ದು ರೀ.
ಎದಕ್ಕ 10 ಲಕ್ಷ?
10 ಲಕ್ಷ ಅಲ್ಲ, 10 ಲಕ್ಷ.
ಯಪ್ಪ, 10 ಲಕ್ಷ ಅಂದ್ರ ಎಷ್ಟ್ ಪೂಜೆ ಬರ್ತಾವ ಗೊತ್ತಿಲ್ಲ ನನಗ. ಏನು ಲೇ, ನನ್ನ ತಲೆ 10 ಲಕ್ಷ 10 ಕೋಟಿ ಗಂಟೆ ಇದು ತೋರ್ದನಪ್ಪ.
ಏನ್ರಿ ಏನ್ ದೊಡ್ಡ 10 ಲಕ್ಷ ರೂಪಾಯಿ ಅಟ್ಟ ಕೇಳತ್ತಲ್ರಿ ನಾ. ನಿಮ್ ಕಡೆ ಕೋಟಿ ಗಟ್ಲೆ ಕೇಳತ್ತಿಲ್ಲ. ಮಾಡಿದ್ ಒಂದು ಮರ್ಯಾಕ ಹೋಗ್ಬೇಡ್ರಿ, ಸ್ವಲ್ಪ ನೋಡ್ಕೊಂಡ್ ಮಾತಾಡ್ರಿ.
ಅದನ್ನ ಒಂದ್ ಹೇಳಾಕಲ್ತಿ, ಒಳೆ ಹಾರಿಸ್ಬೇಡ್ಲಿ ಅಣ್ಣ. ಸುಮ್ಮ ನಾನು ಸೋತಿದ್ರ ಚಲೋ ಇತ್ತ. ನಿನ್ನ ಬೆನ್ ಐತಿ ಯಾವಾಗರ ಏನು ಯಪ್ಪ ಇಟ್ಟು ತಲಿ ತಿಂದ್ರಿ ನಂದು ಸಾವ್ಕಾರ ಅಲ್ಲಿ ಕೊಡ್ಬೇಕು ರೊಕ್ಕ, ಅವಂಗ ಆ ಓಣ್ಯಾಗ ರೊಕ್ಕ ಹಚ್ಬೇಕು, ಈ ಓಣ್ಯಾಗ ಸರಿ ಹಚ್ಬೇಕಂತೇಳಿ ನನ್ನ ಚಂದಗೆ.
ಇಲೆಕ್ಷನ್ ಅಂದ್ರೆ ಏನು ಸುಮ್ನ ಅಂತ ತಿಳ್ಕೊಂಡಿರಿ?
ಅಲ್ರಿ ಸಾವ್ಕಾರ, ರೊಕ್ಕ ಕೊಟ್ಟ ಅರಸ್ ಬರ್ಬಾರ್ದ್ರಿ ಅದಕ್ಕರಿ.
ಹಾ, ಏ ಸುಮ್ನೆ ಕುಂದ್ರೆ ನಿಂಗೆ ಗೊತ್ತಾಗಲ್ಲ. ಇಲೆಕ್ಷನ್ ಅಂದ್ರೆ ಸುಮ್ನ ತಿಳ್ಕೊಂಡಿರಿ ನೀವು. ಈಗ ಬರ್ತದ ನೋಡ್ರಿ ಡಿಸೆಂಬರ್ದಾಗ ಪಂಚಾಯತ್ ಎಲೆಕ್ಷನ್ ಮತ್ತೆ ಬಂತ, ಅವಾಗ ಗೊತ್ತಾಕತ್ ನಿಮಗ. ಹಾ, ಮೊದಲು 3 ಲಕ್ಷ ರೂಪಾಯಿ ಖರ್ಚು ಮಾಡ್ರಿ ಆರಿಸಿ ಬರೀತಾರೆ.
ಯಪ್ಪ, ನಾ ಒಟ್ಟ ಇಲೆಕ್ಷನ್ ಸುದ್ದಿ ಹೋಗಲ್ ತಗೋ, ತಲಿ ಕೆಡಿಸ್ಬೇಡ.
ಈಗ 3 ಲಕ್ಷ ರೂಪಾಯಿ ಅದಕ್ಕೂ ಹೊತ್ತುದಿಲ್ಲ.
ನಿಮ್ಮಂತಾರಿದ್ರ 6 ಲಕ್ಷ ಸಾವಿರ ಆಗೋಲ್ ಬೇಡ.
ಹಾ, ಅಂದರೆ 10 ಲಕ್ಷ ರೂಪಾಯಿ ರೀ.
ಅಲ್ಲಿ ಏನ್ ದಿಢೀರ್ನ ಬಂದ್ 10 ಲಕ್ಷ ರೂಪಾಯಿ ಕೊಡಂದ್ರ 10 ರೂಪಾಯಿ ಕೇಳತ್ತಿಲ್ಲ ಯಪ್ಪ ಅವನ. ನಾನಂತೆಲ್ಲ 10 ಲಕ್ಷ ಅದು ಇಲ್ಲಪ್ಪ.
ಮತ್ತೆ ಎಟ್ ಕೊಡೋರಿ?
ಏನ್ ಎಟ್ಟು ಕೊಡುದು ನಿನಗೆ? ಒಂದ್ 10,000 ರೂಪಾಯಿ ಕೊಡುದು ಕೊಡ್ತಾರ ನೋಡು.
ಆ ತಗೋರಿ, ಅಷ್ಟ ಕೊಡ್ರಿ.
10,000 ರೂಪಾಯಿ ಅಲ್ಲ, ನೀವು ಒಂದ ಮಾತಿಗೆ ಹೋಗುಣ.
ಅಲ್ಲಿ ಮತ್ತೆ ಇನ್ ಏನ್ ಮಾಡೋದು ಆಗುಲ್ಲ ಅನ್ನತ್ತೀರಿ. ಮತ್ತೆ ಅಟ್ಟಾರ ಕೊಡ್ರಿ, ಮತ್ತೇನ್ ಮಾಡಕ್ ಬರ್ತೈತಿ ಇನ್ನ?
ಏನು ಅಟ್ಟ 1,500 ರೂಪಾಯಿ ಹೇಳ್ಬೇಕಿತ್ತು ನಾನು. ತಡಿಪಾ ತರ್ತಾನ.
ಏನ್ರಿ ಏನ್ ದಡೀರ್ನ 10 ಲಕ್ಷ ಕೇಳತ್ತೀರಿ, ಎದಕ್ ಬೇಕಾವ್ ನಮ್ಗ?
ಹಾ, ಅಲ್ಲ, ಬಂದವನ 10,000 ಕೇಳಿ 10,000 ಕೊಡ್ತಿದ್ದವ. ನನ್ನ ಕಡೆ 10,000 ಇಲ್ಲಪ್ಪ, 1,000 ಅದಾವ ನೋಡ್ ಅಂತಿದ್ದ. ಅದ್ರ ಸಲುವಾಗಿ 10 ಲಕ್ಷ ರೂಪಾಯಿ ಕೇಳೀನಿ. 10 ಲಕ್ಷ ರೂಪಾಯಿ ಕೇಳಿ 10,000 ರೂಪಾಯಿ ಕೊಟ್ಟಲ್ಲ. ಈಗ ಯಾವಾಗ್ಲೂ ದೊಡ್ಡದಾಗಿ ವಿಚಾರ ಮಾಡ್ಬೇಕು. ಈಗ ಯಾರಿಂತಲೇ ಹೋಗಿ ನಮ್ಗೊಂದ್ 1,000 ರೂಪಾಯಿ ಬೇಕಾಗಿರ್ತಾವ, 1,000 ರೂಪಾಯಿ ಕೇಳಿ 1,000 ರೂಪಾಯಿ ಕೊಡ್ತಾರ ಅವ್ರು. 100 ರೂಪಾಯಿ ಅದ, 100 ರೂಪಾಯಿ ಇಟ್ಟದಪ್ಪ ನನ್ನ ಕಡೆ ಅಂತಾರ.
ಆ ಕೊಡಲ್ಲ.
ಅದ್ರ ಸಲುವಾಗಿ ಅವ್ರ ಕಡೆ ಹೋಗಿ ನಾವು 10,000 ರೂಪಾಯಿ ಕೇಳೋದು, 1,000 ರೂಪಾಯಿ ಕೊಡ್ತಾರ ಅವ್ರು.
ನೆಕ್ಲೆಸ್ ಬಿಡಿಸ್ಕೊಡ್ತೀರಿಲ್ಲ?
ಅದಕ್ಕೆ ಬಂದಾನ.
ಏನ್ ಪೈ ಮಾಡತ್ತಿರ್ಲಿ?
ಏನಿಲ್ರಿ, ಗಂಡ ಐತಿ ಜಗಳ. ನಿಮಗೂ ಇದೇನ ಹೊಸಾದಲ್ಲಲ್ರಿ. ಹಿಂಗಾಗಿ ನಿಮ್ಮ ಹೆಂಡತಿನೂ ಜಗಳ ಮಾಡಿಬಿಟ್ಟು ಹೋದಳು.
ಸಾವ್ಕಾರ
ನಿಮ್ಗೆ ಎದಕ್ ಬೇಕ್ಲಿ ರೊಕ್ಕ ಇಸ್ಕೋಕ್ ಬಂದಿರ್ರಿ ನೀವು? ರೊಕ್ಕ ಇಸ್ಕೊಂಡ್ ನಾ ಹೆಂಗ್ ಹೋಗುದತ್ ಮಾಡ್ರಿ.
ಅಲ್ರಿ, ಕಷ್ಟ ಸುಖ ಅಟ್ ಹಂಚ್ಕೊಳತ್ತವ್ರಿ. ಈಗ ನನ್ನ ಹೆಂತಿದ್ದು ಅದ ನಮ್ಮನಿ ಹಾಡ್ ನಡ್ದತ್ರಿ. ಈಗ ನೋಡ್ರಿ, ನಕ್ಲೆಸ್ ಬಿಡಿಸ್ಕೊಡ್ಲಿಲ್ಲ ಅಂದ್ರ ಡೈವರ್ಸ್ ಅನ್ನತ್ತಾಳ್ರಿ.
ಒಟ್ಟು ಬಿಡು ಚಲೋನಿ.
ಅದಕ್ಕ ಇವ್ರ ಹೆಂಡತಿ ಹೋಗ್ಯಾಳ.
ತಗೋಪ್ಪ, 5,000 ಬಡ್ಕೋ ಹೆಲಕ್.
5,000 10,000 ಅವ್ರ
ಅಯ್ಯ 10,000 10,000 ತಗೋ, ಬಾಯ್ ತಪ್ಪೇನಿ.
ತಡಿ ಏನು ಸುನ
ಏನ್ರಿ ಸಾಲ ಕೊಟ್ಟರಂಗ್ ಮಾಡತ್ತಿ ನನಗ?
ವಿಶ್ವಾಸ ಇಲ್ಲ ಎನಿಸ್ಕುರಿ.
ಅದಾವ ಹೋಗ್ಲಿ, 10,000 ಅದಾವ ಹೋಗು. ಒಳ್ಳೆ 10,000 ಅಂತ ಕುಂತ ನಾನು ಅಟ್ಟ 1,000 ಅನ್ನೋದು ಬಿಟ್ಟ
ಅದಾ ತೋರಿ 10,000 ಅಂದ್ರ 5,000 ಅಂದ್ರಲ್ಲ ನೀವು, ಅದಕ್ಕೆ ಕೇಳಿ ಎಣ್ಸಿನ್ರಿ ನಾ.
ನ್ಯಾಲಿಗೆ ಹೊಳ್ಳಿಲ್ಲ ತಗೋ ನಂದು.
ಹಾ ಬರ್ತೇವ್ರಿ.
ಬರ್ಬೇಡ ಮಾತನ, ಹೋಗ್ ಮನಿಗೆ.
ಅವ್ನ ಇವನು ವಾಪಸ್ ಕೊಡ್ಬೇಕು ಬೇಡವ್ರಿ.
ನೀ ಕೊಟ್ಟಂಗ ಹೋಗಿ, ನನಗೆ ಗೊತ್ತತ್ತೆ.
ಏ ಯಾವನ್ ರೊಕ್ಕನೂ ಇಟ್ಕೊಲ್ರಿ ನಾನು,
ಈ ಎಮ್ಕಿಗೇನು ಕಮ್ಮಿ ಇಲ್ಲ ತಗೋಯಪ್ಪ ನೀ.
ಯಾವನ್ ರೊಕ್ಕನೂ ಇಟ್ಕೊಲ್ಲ, ಕೊಟ್ಟ ಬರ್ತಾವ ನಾವ ಹಿಂದಿನ ನಾಳೆ.
ಅವ್ರ ಹೆಂಡತಿ ಬಂತಾರ ಅವ್ರ ಕೈಯಾಗ
ಏನ ಬಾಳ ಒಂದ್ ವರ್ಷ ಹೋಗ್ಬೋದು, 2 ವರ್ಷ ಹೋಗ್ಬೋದು, 10 ವರ್ಷ ಹೋಗ್ಬೋದು, 20 ವರ್ಷ ಹೋಗ್ಬೋದು, ಅವಾಗಾರು ಕೊಡತಾವ.
ಅದಕ್ಕೆ ನಾವು ನೀರ್ ಎರ್ದ್ ಬಿಟ್ಟು ಹೋಗ್ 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 ಶಾನೆ ಹೋಗ್ ಗಂಡ
ಹಾ ಬರ್ತವ್ರಿ.
ಅವ್ರ ಹೆಂಡತಿ ಬಂದ್ರ ಅವ್ರ ಕೈಯಾಗ ಕೊಡು ತಗೋರಿ.
ಹೊಕ್ಕೇರಿ ನಿಮ್ಮ ಅವ್ರ ಮಾತಿಲ್ಲ.
ಹೋಕ್ಕೋ ತಗೋರಿ.
ನಿಮ್ದು ಟೈಮ್ ಚಲೋ ಐತಿ.
ಯಾಕ
ಇವತ್ತೇನಾರ ರೊಕ್ಕ ಬರ್ತಿರ್ಕಿಲ್ ನಿಮ್ ಕೈಯಾಗ ಅಂದ್ರ ಇತ್ತ ನಿಮ್ದ.
ಕೈ ಏನ್ ಮಾಡಾಕಿದ್ದೆ
ಹಾ, ಡೈವೋರ್ಸ್ ಕೊಟ್ಟ ತೀರಿಸ್ತಿದ್ದೆ.
ಅಂದ್ರ ನಿನಗೇನ್ ನಕ್ಲೇಸ ಮುಖ್ಯ ನಾ ಅಂತ ಅಲ್ಲ.
ಹಾ
ಹಾ ನಿನ್ನ ನಕ್ಲೇಸನ ಮುಖ್ಯ.
ಹಾ ಹಾ ಹೋಗೋರಿ.
ಆತ ಬಾ, ನಕ್ಲೇಸ್ ಬಿಡಿಸ್ಕೊಡ್ತಾನ.
ಈಗ ಮತ್ ಮನ್ಯಾಗ ಹೋಗೋದ್ ಬೇಡ, ಪೈಲ ಗಾಡಿ ಹತ್ತ ಬಿಡ್ರಿ, ಹೋಗ ಬಿಡೋಣ.
ಹಾಕೊಂಡ್ ಮೆರಿ ಅಂತೀಯ.
ಹಾ, ಮಿರ್ಯಾಕಿನ ನಮ್ಮ ಅಪ್ಪ ಕೊಟ್ಟಿದ್ದೈತ ಅದ ಮಿರ್ಯಾಕಿನ. ನಡಿ, ಏನ್ ಮುಖ ನೋಡತಿ?
ಹತ್ತ. ಏನಾತ ಗಾಡಿ ಮುಂದೆ ಹೋಗತ್ತಲ್ಲದ?
ಯಾಕ್ರಿ ಆಂಟಿ, ಏನ್ ಗಾಡಿ ಯಾಕೆ ಹಿಡತ್ತೀರಿ?
ಸಮಾಧಾನ ಸಮಾಧಾನ, ಸ್ವಲ್ಪ ಸ್ವಲ್ಪ ಸಮಾಧಾನ ಸಮಾಧಾನ
ಆಂಟಿ ಆಂಟಿ ರೀ ರೀ ಏನ್ರಿ?
ಸಮಾಧಾನ ಸ್ವಲ್ಪ. ನನ್ನ ಮಾತು ಕೇಳಿ, ನನ್ನ
ಏನ್ ಆಂಟಿ ತರೀರಿ ಸ್ವಲ್ಪ ರೀ, ಏನ್ರಿ ಇದ? ಏನ್ ಹೇಳಿದ್ನಿ,
ಸ್ವಲ್ಪ ತಡ್ಕೋ, ಸ್ವಲ್ಪ ತಡ್ಕೋ.
ಏನ್ ಹೇಳಿದ್ನಿ? ಒಂದ್ ವಾರ ಆತಿ 20,000 ರೂಪಾಯಿ ಇಸ್ಕೊಂಡ ಗಾಡಿ ತಂದ್ ಹಸ್ತಾನಂತ ಹೆಚ್ಚಿದಿ.
ಹೇಳಿನಿ ಗಾಡಿ ತಂದ ಮರನೇ ದಿವ್ಸ ಹಸ್ತಾನ ಅಂತ ಹೇಳಿನಿ, ಹಚ್ಚಾಕಾಗಿಲ್ಲ. ಈಗ ಹೊಂಗಲ್ಕ್ ಹೋಗೋದೈತ್ನಾ, ಹೊಂಗಲ್ಕ್ ಹೋಗಿ ಬಂದವನ ಗಾಡಿ ತಂದ್ ಹಚ್ಚಿ ಬಿಡ್ತಾನ ನಿನ್ ಬಾಗಲಾಗ.
ನನಗ ಅದನ್ನ ಹೇಳ್ಬೇಡ, ನನಗ ಅದನ್ನ ಹೇಳ್ಬೇಡ. ಏನೇನ ಗಾಡಿ ಬೇಕೋ 25,000 ರೂಪಾಯಿ ಕೊಡ್ತೀವಿ.
25,000 ಯಾಕ?
5,000 ರೂಪಾಯಿ ಬಡ್ಡಿ.
ಒಂದು ವಾರಕ್ಕ?
ಹೌದು, 25,000 ರೂಪಾಯಿ ಕೊಡು, ಇಲ್ಲಿದ್ರ ಗಾಡಿ ಕೊಡು.
ಅಲ್ಲ, ಗಾಡಿ ಕೊಡ್ತಾನ ಇಲ್ಲ ಅನ್ನೋದಿಲ್ಲ, ಹೊಂಗಲ್ಕ್ ಹೋಗಿ ಬಂದಾನ ನಿನ್ನ ಮನಿ ಬಾಗಲ್ಕ ತಂದ ಹಸ್ತಾನ.
ನನಗ ಆಗುಲ್ಲ ಅಂದ್ರ ಆಗುದಿಲ್ಲ. ನೀ ಎಷ್ಟ್ ಗ್ಯಾರಂಟಿ ಗಂಡಸದೆ ನನಗ್ ಈಗ ಗೊತ್ತಾತಿ. ನನಗ ಆಗುಲ್ಲ.
ಯಾಕ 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 ಯಾಕ?
ತುಂಬಿಸಿ ತಗೋ ಗಾಡಿ.
ಏ ತಮ್ಮ, ಏ ತಮ್ಮ, ನನ್ನ ಮಾತು ಕೇಳಿಲ್ಲ.
ಆಗುಲ್ಲ, ಅಲ್ಲಿ ಆಗುಲ್ಲ.
ಯಾಕ ನನ್ನ ಮಾತು ಕೇಳಿಲ್ಲ ಅವ್ರು?
ನೀನು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕಾಗಿತ್ತು, ನೀ ಅದು ಉಳಿಸ್ಕೊಂಡಿಲ್ಲ. ನಾ ಕೊಡುದಿಲ್ಲ ಗಾಡಿ.
ಯಾಕ ಯಾಕ ನನ್ನ ಮಾತು ಕೇಳ್ರಿ.
ಆಗುಲ್ಲ, ಆಗುಲ್ಲ,
ಯಾಕ ನಿಮ್
ಆಗುಲ್ಲ, ನಡಿ, ಆಗುಲ್ಲ.
ಯಾಕ ಯಾಕ?
ನೀವೆಲ್ಲ ಹಿಂದಿಂದ ಹೊಂಟ ಬಿಟ್ರಿ.
ಅಕ್ಕಿ ಕಡೆ 20,000 ರೂಪಾಯಿ ಇಸ್ಕೊಂದಿನಿ, ಗಾಡಿ ಒತ್ತಿ ಇಟ್ಟ. ಗಾಡಿ ಕೊಟ್ಟಿರ್ಕಿಲ್ಲ, ನಾಳೆ ಕೊಡ್ತಾನ ಅಂತ ಹೇಳಿ ಒಂದ್ ವಾರ ಆಗಿತ್ತು ಕೊಟ್ಟಿರ್ಕಿಲ್ಲ. ಅದ್ರ ಸಲುವಾಗಿ ಬಂದ್ ಗಾಡಿ ಹೋಳ. ನೀ ಏನ್ ವಿಚಾರ ಮಾಡಕ್ ಹೋಗ್ಬೇಡ, ನಿನಗೆ ಬೇಕಾಗಿದ್ದು ನಕ್ಲೆಸ್. ನಕ್ಲೆಸ್ ತಗೊಳಕ್ ನನ್ನ ಕಡೆ 10,000 ರೂಪಾಯಿ ಅದಾವ, ಮೆಂಬರ್ ಕಡೆ ಇಸ್ಕೊಂಡ್ ಬಂದು.
ಬೇಕಾ ಬೇಕಾ, ನೀ ಅದೆಲ್ಲ ಹೇಳಕ್ ಹೋಗ್ಬೇಡ.
ಹಾ,
ಇವತ್ತು ಯಾವ
ಗಾಡಿ ನಂದ್ ಹೋಗ್ಯದ, ಏನ್ ತಲೆ ಕೆಡಿಸಿ ಹೇಳಕ್ ಹೋಗ್ಬೇಡ. ನಿನ್ನ ನಕ್ಲೆಸ್ ಅಲೋ ತಗೊಂಬೋರ್ನ, ಬಸ್ಗೆ ಹೋಗೋಣ ಬಾ, ಏನಾಗೋಲ್ಲ
ಹಾ ಬೇಕಾ ಬೇಕ್ ಮತ್ತ, ಇಲ್ಲ ಅಂದ್ರ ಡಿವೋರ್ಸ್.
ಬಾ, ಬಸ್ಗೆ ಹೋಗ್ಕೊ ಹೋಗುಂ ಬಾ.
ನಡಿ, ನಾ ಬಿಡೋಲ್ಲ ಇವತ್ತ. ನಡಿ, ಬಸ್ ಅಂದ್ರ ಬಸ್.
ಎಲ್ಲ ಶನಿ ಒಮ್ಮೆ ಹೆಗಲೇರಿದು.
ಎಲ್ಲಿ ಹೊಂಟೀರಿ?
ಇಲ್ಲ ಸೋಮಣ್ಣ, ಇಲ್ಲೇ ಬೈಲಹೊಂಗಲ್ ಮಠ ಆಟ ಹೊಂಟಿದ್ದು ರೀ.
ನಿಮ್ ಮೊನ್ನೆ ಏನ್ ಹೇಳಿ ರೊಕ್ಕ ಇಸ್ಕೊಂಡೋಗಿದ್ದ 10,000?
ಎಂತ ರೊಕ್ಕ?
ನಿನ್ನೆ ಕೊಡ್ತಾನಂತ ಹೇಳಿನ್ರಿ ನಿಮ್ಗೆ 10,000.
ಹಾ, ಕೊಟ್ಟಿ.
ಇದ್ದಿದ್ರೆ ಕೊಟ್ಟ ಬಿಡ್ತೀನ್ರಿ, ಇಲ್ಲಿಕ್ಕೆ ಕೊಟ್ಟಿಲ್ರಿ.
ಈಗ ನೀ ಎಲ್ಲಿ ರೊಕ್ಕ ಇಸ್ಕೊಂಬಂದಿ, ಎಲ್ಲಿ ಕೊಡಾಕ್ ಕೊಟ್ಟಿ, ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಬಂದತ್ ನನಗೆ. ಇಂಟೆಲಿಜೆನ್ಸ್ ರಿಪೋರ್ಟ್. ಈಗ ನನಗ್ ರೊಕ್ಕ ಬೇಕ.
ಒಂದು ವಾರ ತಡ್ಕೋರಿ, ಒಂದ ವಾರ ರೀ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ನನಗ್ ಈಗ ರೊಕ್ಕ ಬೇಕ.
ಏನ್ರಿ ನಾ ನೀವ್ ಅಂತಂತ
ಯವ್ವಾ, ನಿನ್ನ ಕೈ ಮುಗಿತಾನ, ಒಂದ್ 10 ನಿಮಿಷ ನಿಂದಿರ್ತಿ, ನಿನ್ನ ನಕ್ಲೆಸ್ ಬಿಡಿಸಿ ಕೊಡ್ತಾನ. ಸಮಾಧಾನ ಸೋಮಣ್ಣ, ಒಂದು ವಾರ ಟೈಮ್ ಕೊಡ್ರಿ.
ನಮಗ್ ಪುರ್ಸೊತ್ತಿಲ್ಲ ಈಗ, ನಮಗ್ ರೊಕ್ಕ ಬೇಕ.
ಅಲ್ರಿ, ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕೋರಿ, ಕೊಡ್ತೇನ್ರಿ.
ನಮಗೆ ಸಂಬಂಧವಿಲ್ಲ. ರಾಘು, ಕಿಸೆ ಚೆಕ್ ಮಾಡೋದಿಟ್ಟ.
ಏ ಬ್ಯಾಡ್ರಿ,
ಚೆಕ್ ಮಾಡ್, ಚೆಕ್ ಮಾಡ,
ಏನ್ರಿ
ಏ ಸೋಮನ್ ಸೋಮನ್ ಬ್ಯಾಡ್ರಿ.
ಚೆಕ್ ಮಾಡ್, ಚೆಕ್ ಮಾಡ.
ನನ್ ಇದಾವ್ರಿ.
ಅದೆಲ್ಲ ತಕ್ಕ ನೀ ಕಣಿ ಕೇಳ್ತಿಯಲ್ಲ ಮಾರಾಯ.
ಏನ್ರಿ ಏನ್ರಿ ರೀ
ಏ ಸುಮ್ನೆ ನಿಂದಿರ್ತೀವ, ಕಿಸೆ ಹರಿಲೋದನ. ಏ ನೀ ತಕ್ಕೋರ ರೊಕ್ಕ ಚಂದನ್ಗೆ.
ಏನ್ರಿ
ಏ ಸೋಮಾನ, ನನ್ನ ಮಾತು ಕೇಳ್ರಿ. ಸೋಮಾನ ಸೋಮಾನ,
ಏನ್ರಿ?
ಏನ್ ರೊಕ್ಕನು ನೀನೇ ಅನ್ಸವ?
ಹೇಳ್ರಿ.
ಅಲ್ಲ ಸೋಮ,
ಅವ ರೊಕ್ಕ ನಮ್ಮೂರಿ.
ಏನಸ್ರಿ ಏನಸ್ರಿ
ಯಾರಿವ್ರು?
ಏನೋರಿಪ್ಪ?
ಸರಿವಾ ಸರಿ ಸರಿ.
ನಾನೇನ್ತ್ರಿ
ನೀನ್ ಹೇಳ್ತ್ಯಾ, ನನಗೇನ್ ಸಂಬಂಧ ಇಲ್ಲ ಅದು.
ರೊಕ್ಕ ಏನಸ್ರಿ ಅದಾವಲ್ಲ ಕರೆಕ್ಟ್
ನನ್ಗ ಬೇಕಂದ್ರ ಬೇಕ್, ನೀವ್ ನನ್ಗೇನ್ ಹೇಳಕ್ ಹೋಗ್ಬೇಡ್ರಿ, ರೊಕ್ಕ ಇಸ್ಕೋರಿ ಅವ್.
ತಡಿ. ಸೋಮಾನ ಸೋಮಾನ ಸೋಮಾನ, ನಿಮ್ ಕೈ ಮುಗಿದವ್ರಿ. ಸೋಮಾನ ಸೋಮಾನ
ಇಟ್ಕೊಳ್ರಿ.
ಸೋಮಾನ
ನಾಳೆ ಸಂಜೆ ಕಡೆ 1000 ರೂಪಾಯಿ ಬಡ್ಡಿ ಇಸ್ವಾಕ್ ಬರ್ತಾನಿವ, ಕೊಟ್ಟು ಕಳ್ಸ್ಬೇಕು ನೋಡು. ಏ ನಾಳೆ ಸಂಜೆ ಕಡೆ ಬಂದು ಇಸ್ಕೊಂಡ್ ಹೋಗೋ.
ಬರ್ತೇನ್ರಿ ಬರ್ತೇನ್ರಿ.
ಹಾ ನಡಿ ಹೋಗೋಣ.
ಸೋಮಾನ ಸೋಮಾನ.
ಓಯ್ ಸೋಮಣ್ಣನು ಭೀಮಣ್ಣನು ನನ್ಗೇನ್ ಹೇಳಕ್ ಹೋಗ್ಬೇಡ, ನಂಗೆ ನೆಕ್ಲೆಸ್ ಬೇಕಂದ್ರ ಬೇಕ್ ಇವತ್ತ. ಈಗ ನೀ ಏನಾರ ನೆಕ್ಲೆಸ್ ಕೊಡ್ಸೋದಿಲ್ಲ, ಏನಾರ ನಾಟಕ ಮಾಡ್ಸಿ ನಾ ಕರೆನ ಹೇಳ್ತೀನ, ಡೈರೆಕ್ಟ್ ವಕೀಲ್ ಕಡೆನ ಹೋಗ್ತೇನೆ. ಈಗ ಡಿವೋರ್ಸ್ ಕೊಟ್ಟೆ ತೀರಿಸ್ತೇನೆ, ನೋಡ್ತಾ ಇರ್ನಿ.
ಡೈವರ್ಸ್ ಕೊಡಾಕಿನ ಆಯ್ತು, ಡೈವರ್ಸ್ ನಿಂದು ಕೊಡು ವಿಚಾರ ಐತೆ ಅಂದ್ಮೇಲೆ ಡೈವರ್ಸ್ ಕೊಟ್ಟ ಬೇಡ, ನನಗೂ ಸಾಕಾಗಿ ಹೋಗೈತಿ.
ಕೊಡಕಿಲ್ಲ ಈಗ.
ಅದನ್ನ ಕೇಳಿ ಕೇಳಿ ಪ್ರತಿಯೊಂದಕ್ಕೂ ಡೈವರ್ಸ್ ಕೊಡ್ತಾನೆ ಡೈವರ್ಸ್ ಕೊಡ್ತಾನೆ ಅನ್ನತಿ. ಇವತ್ತು ಡೈವರ್ಸ್ ಕೊಡ. ಆದ್ರೆ ಡೈವರ್ಸ್ ಕೊಡೋಕ್ಕಿಂತ ಮುಂಚೆ ನನ್ನ ಒಂದ್ ತಡಿ ಒಂದೇ ನಿಮಿಷ, ನನ್ನ ಒಂದ್ ಎರಡು ಮಾತು ಅದಾವ,
ಅಂದ್ರ ನೀವು ನೆಕ್ಲೆಸ್ ಕೊಡಲ್ಲ.
ಸ್ಟಾಪ್.
ಅವ್ನು ಹೇಳ್ತಾನೋ ಅದಾದ್ಮೇಲೆ ನೀ ಡೈವರ್ಸ್ ಕೊಡ್ತೀವೋ ಬಿಡ್ತೀವೋ ನಿನಗೆ ಬಿಟ್ಟಿದ್ದು. ಆ ಮಾತು ಹೇಳಿದ್ಮೇಲೆ ಬೇಕಾದ್ರೆ ಡೈವರ್ಸ್ ಕೊಡು, ಬೇಕಾದ್ರೆ ಬಿಡ.
ಏನ್ ಏನ್ ಮಾತ್ ಹೇಳ್ತಾಳೆ ನೀನು? ಊರ್ ತುಂಬಿ ಎಲ್ಲ ಸಾಲ ಮಾಡಿದಿ, ಒಂದ್ ನೆಕ್ಲೆಸ್ ಬಿಡಿಸ್ಕೊಳಕ್ ಆಗತ್ ನಿನ್ ಕೈಲಿ. ಏನಂತ ಇರೋದ್ ನಿನ್ ಜೋಡಿ?
ಮುಗೀತಿ?
ಏನ್ ಮುಗೀತಿ?
ಹಾ,
ಊರ್ ತುಂಬ ಏನ್ ಸಣ್ಣ ಮಕ್ಕಳ ದೊಡ್ಡ ಮಕ್ಕಳ ಇಲ್ಲ, ಆಂಟಿ ಇಲ್ಲ ಅಂಕಲ್ ಇಲ್ಲ, ಎಲ್ಲಾರ್ ಕಡೆ ಸಾಲ ಮಾಡ್ಕೊಂತಿ. ನನಗ ಸಾಕಾಗೈತ್ ನಿನ್ ಜೋಡಿ ಜೀವನ.
ನನಗೆ ಸ್ವಲ್ಪ ಮಾತಾಡಕ್ ಅವಕಾಶ ಕೊಡ್ತಿದಿ?
ಒಂದ್ ನೆಕ್ಲೆಸ್ ಬಿಡಿಸ್ಕೊಡಂತೆ
ಆತೆ ಊರ್ ತುಂಬಾ ಸಾಲ ಮಾಡಿದಾನ, ಎಲ್ಲಾರು ಕಡೆ ಸಾಲ ಮಾಡಿದಾನ. ಸಾಲ ಎದರ ಸಲುವಾಗಿ ಮಾಡಿದಾನ ಅದೇನಾರು ಗೊತ್ತೈತಿ?
ನನಗೇನು ಗೊತ್ತ?
ನಾ ಏನು ಕೂಡಿ ಸಲುವಾಗಿ ಇಸ್ಬೆಟ್ ಆಡು ಸಲುವಾಗಿ ಸಾಲ ಮಾಡಿಲ್ಲ, ಎದರ ಸಲುವಾಗಿ ಸಾಲ ಮಾಡ್ಯಾನ ಗೊತ್ತೈತಿ?
ಎದರ್ ಸಲುವಾಗಿ ಮಾಡಿದಿ?
ನಿಮ್ಮಪ್ಪ ಅವ ಸಾಹಿತ್ಯ ಮುಂದೆ ಏನ್ ಹೇಳ್ಸತ್ರ? ಏನ್ ಹೇಳ್ಸತ್ರ? ನಿಮ್ಮ ತಂಗಿಗಳ ಜವಾಬ್ದಾರಿ ನೀನ ನೋಡಪ್ಪ ದೊಡ್ಡಳ್ಯ ನೀನ ಅಂತೇಳಿ ನನ್ನ ಕೈಯಾಗ ಇಬ್ಬರು ತಂಗಿಗಳ ಕೈ ಇಟ್ಟ ಸತ್ ಹೋದ್ರಿ. ಇವ್ರಿಬ್ಬರದು ಮದ್ವಿ ಜವಾಬ್ದಾರಿ ನಿನಗ ಅಂತೇಳಿ ನಿಮ್ಮ ತಂಗಿಗಳು ಮದ್ವಿ ಮಾಡಿ ಅವ್ರ ಮೇಟಿಗೆ ಹಚ್ಚು ಸಲುವಾಗಿ ನಾ ಸಾಲ ಮಾಡಿದ, ನನ್ನ ಸಲುವಾಗಿ ಸಾಲ ಮಾಡಿಲ್ಲ. ನಿಮ್ಮ ತಂಗಿಗಳು ಮೇಟಿಗೆ ಹಚ್ಚು ಸಲುವಾಗಿ ಸಾಲ ಮಾಡಿದ, ನಾ ನನ್ನ ಸಲುವಾಗಿ ಮಾಡ್ಕೊಂಡಿಲ್ಲ ಸಾಲ. ಈಗೇನ್ ನಿನಗ ನಕ್ಲೇಸ್ ಬೇಕೋ ಏನ್ ಡೈವರ್ಸ್ ಬೇಕೋ? ನಕ್ಲೇಸ್ ಬೇಕೋ ಏನ್ ಡೈವರ್ಸ್ ಬೇಕೋ?
ರೀ ತಪ್ಪಾತ್ರಿ ನಂದು. ಬೇಡ ನಂಗ್ ನೆಕ್ಲೆಸು ಬೇಡ, ನಂಗ್ ಡೈವೋರ್ಸು ಬೇಡ, ನೀವಿದ್ರ ಸಾಕ್. ಬರ್ರಿ ಹೋಗೋಣ ಮನಿಗ್ ರೀ, ಬರ್ರಿ. ತಪ್ಪಾತ್ ಬರ್ರಿ ನಂದ, ಬರ್ರಿ.